ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಮಂಗಳೂರು ಜಿಲ್ಲೆಯ ಇಡೀ ಪ್ರಪಂಚಕ್ಕೆ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಧರ್ಮಸ್ಥಳದಲ್ಲಿ ಏನೋ ಈಗಾಗಲೇ ಕಳೆದ ಒಂದು ವಾರದಿಂದ ಮತ್ತು SIT ಮುಖಾಂತರವಾಗಿ ಅತ್ಯಾಚಾರ ಮತ್ತು ಮರಣಕ್ಕೆ ಈಡಾಗಿ ಆ ಭಾಗದ ಬಹುತೇಕ ಹೆಣ್ಣುಮಕ್ಕಳೇ ಹಸುನುಗಿರ್ತಕ್ಕಂಥದ್ದು. ಇದು ಸುಮಾರು ವರ್ಷಗಳ 1991ರಿಂದ ನಡೆದಿರ್ತಕ್ಕಂಥ ಘಟನೆ ಅಂತ ತಮ್ಮೆಲ್ಲರಿಗೂ ಮನವರಿಕೆ ಆಗಿದೆ. ಈ ವಿಚಾರದಲ್ಲಿ ಈ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಾದ ಧೀಮಂತ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಒಂದು ಸಿದ್ದರಾಮಯ್ಯನವರು SITಯನ್ನು ನೇಮಕ ಮಾಡಿದರು. ಆ SIT ನೇಮಕವನ್ನು ಮಾಡಿದಂಥ ಪ್ರಣಬ್ ಮೆಹಂತಿ ಮುಖ್ಯಸ್ಥರು, ಅದರಲ್ಲಿ ಕೆಲವರು ಸದಸ್ಯರನ್ನ ತಗೊಂಡಿದ್ದಾರೆ. ಆ ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ 2ನೇ ತಾರೀಕು ಸಾಯಂಕಾಲದ ವೇಳೆಯಲ್ಲಿ ಅನಾಮಿಕ ಭೀಮ ಏನಿದ್ದಾನೆ ಅವನನ್ನು ಬೆಳ್ತಂಗಡಿ SIT ಕಚೇರಿಗೆ ಒಬ್ಬ ಸಿರ್ಸಿ ಸಬ್ ಇನ್ಸ್ಪೆಕ್ಟರ್ ಆ SIT ನೇಮಕಾತಿ ಸಮಿತಿಯಲ್ಲಿದ್ದಾನೆ. SIT ಸಮಿತಿಯಲ್ಲಿ ಅವನು ಪ್ರತ್ಯೇಕವಾದ ಕೊಠಡಿಗೆ ಕರ್ಕೊಂಡೋಗಿ ಅನಾಮಿಕನನ್ನು ದುಡ್ಡಿನ ಆಮಿಷ ಮತ್ತು ಪ್ರಾಣಭಯದ ಆಮಿಷ ಎರಡನ್ನೂ ತೋರಿಸಿದ್ದಾನೆ. ನಿನ್ನನ್ನು ನೇಣಿಗೆ ಹಾಕ್ತಾರೆ, ಇಲ್ಲಾಂದರೆ ಜೈಲಲ್ಲೇ ಇರಬೇಕಾಗ್ತದೆ, ನೀನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟನ್ನು ವಾಪಸ್ ತಗೊಳ್ಬೇಕು ಅಂತ ಹೇಳಿ ಮಂಜುನಾಥ ಗೌಡ ಅಂತಕ್ಕಂಥವನು ಒಬ್ಬ ಭ್ರಷ್ಟ. ಈಗಾಗಲೇ ಅವನು ಭ್ರಷ್ಟ ಅನ್ನೋದಕ್ಕೆ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಹೊಸನಗರ ಪೊಲೀಸ್ ಠಾಣೆಯಲ್ಲಿ, ಶಿವಮೊಗ್ಗ ಜಿಲ್ಲೆ ಹೊಸನಗರ ಮತ್ತು ಸಿರ್ಸಿ ಪೊಲೀಸ್ ಠಾಣೆಯಲ್ಲಿ ಪ್ರೆಸೆಂಟ್ ಅವನು ಸಬ್ ಇನ್ಸ್ಪೆಕ್ಟ್ರು. ಅನೇಕ ಭ್ರಷ್ಟಾಚಾರ ಆರೋಪಗಳಿದ್ದಾವೆ. ಅವನನ್ನು ಮಾಧ್ಯಮಗಳಿಗೆ ಬಂದು ಯಾರೋ ಭೀಮಾ, ಅನಾಮಿಕ ಭೀಮಾ ತತ್ಕ್ಷಣಕ್ಕೆ ಹೊರಗಡೆ ಇದ್ದಂಥ ಅವರ ವಕೀಲರ ತಂಡಕ್ಕೆ ವಿಷಯವನ್ನು ಮುಟ್ಟಿಸಿದಾಗ ಆ ವಕೀಲರುಗಳು ಮಹಂತಿ ಅವರಿಗೆ ಕಂಪ್ಲೇಂಟ್ ಮಾಡಿದರೆ ಅವನ ಬಗ್ಗೆ ತುರ್ತು ಕ್ರಮವನ್ನು ಕೈಗೊಂಡು ಡಿಸ್ಮಿಸ್ ಮಾಡಬೇಕು, ಇಲ್ಲ ಸಸ್ಪೆಂಡ್ ಮಾಡಿ SITಯಿಂದ ಬಿಡುಗಡೆಗೊಳಿಸಬೇಕು ಅಂತ. ಅವನು ಬಿಡುಗಡೆ ಹೊಂದಿದ್ದಾನೋ ಬಿಟ್ಟಿದ್ದಾನೋ ಬೇರೆ, SITಯಲ್ಲಿ SIT ಕಾರ್ಯಾಚರಣೆಗೆ ಬಂದಿಲ್ಲ. ನಾನು ಕಣ್ಣಾರೆ ಕಂಡಂಥ ಪ್ರತ್ಯಕ್ಷವಾಗಿ 29, 30ನೇ ತಾರೀಕು ನಾನು ಅಲ್ಲೇ ಇದ್ದೆ. ವ್ಯವಸ್ಥಿತವಾಗಿ ಗುಂಡಿ ತೆಗೆಯುವ ಕೆಲಸ, ಅಸ್ಥಿ ಪಂಜರಗಳು ಕೆಲವು ಸಿಗ್ತಾ ಇದ್ವು. ಆದರೆ ಮಾಧ್ಯಮದವರು ಕೆಲವರು ಸತ್ಯ ಹೇಳ್ತಾ ಇದ್ದಾರೆ, ಕೆಲವರು ಸತ್ಯ ಹೇಳ್ತಾ ಇಲ್ಲ. ನಿಜವಾಗ್ಲೂ ಅಲ್ಲಿ ಸತ್ಯದ ಘಟನೆ ಇದೆ ಅಂತ ನನಗಾದ್ರೂ ಅಲ್ಲನ ಒಂದು ಉತ್ಸುಕತೆಯನ್ನು ನೋಡಿದಾಗ, SITನವರ ಒಂದು ಉತ್ಸುಕತೆಯನ್ನು ನೋಡಿದಾಗ ನನಗನಿಸ್ತು. ಜೊತೆಗೆ ನಿನ್ನೆಯ ದಿನ, ಅಂದರೆ ಗುರುವಾರದ ದಿನ, ಸೌಜನ್ಯ ಮನೆಗೆ ಒಬ್ಬ ರಜತ್ ಅಂತಕ್ಕಂಥವರು, ಸಾಮಾಜಿಕ ಹೋರಾಟಗಾರರು, ಸಮಾಜದ ಕಳಕಳಿ ಇರ್ತಕ್ಕಂಥವ್ರು ಸೌಜನ್ಯ ಮನೆಗೆ ಹೋಗಿ ಅವ್ರ ಕಷ್ಟ ಸುಖಗಳನ್ನು ವಿಚಾರ ಮಾಡ್ಕೊಂಡು ಹೊರಗಡೆ ಬರುವ ಸನ್ನಿವೇಶದಲ್ಲಿ ಅಲ್ಲಿ 4 ಜನ ಯೂಟ್ಯೂಬರ್ಸು ಅವರ ಅಭಿಪ್ರಾಯವನ್ನು ಕೇಳಲಿಕ್ಕೆ ಹೋಗಿದ್ದಾರೆ. ಆ ಕೇಳಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಜಾಗದ ಏನೋ ರೌಡಿಸಮ್ ಗುಂಪಿತ್ತು, ಅತ್ಯಾಚಾರಿಗಳ ಅಧರ್ಮಾಧಿಕಾರಿಗಳ ಪರವಾದ ಒಂದು ಗೂಂಡಾಗಿರಿ ವ್ಯವಸ್ಥೆ ಇದೆ. ಅದು ಯಾರು ಮಾಡಿದ್ದಾರೆ? ಈಗ ಇವತ್ತು ಮೇಲ್ನೋಡಕ್ಕೆ ಧರ್ಮಾಧಿಕಾರಿಗಳ ಕುಟುಂಬ ಅಂತ ಇದೆ, ನಾವು ಅದನ್ನು ನೇರವಾಗಿ ಹೇಳಲಿಕ್ಕಾಗಲ್ಲ. ಅವರು ಅವ್ರನ್ನ ಅಟ್ಯಾಕ್ ಮಾಡಿ 4 ಜನವನ್ನು ಮರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಒಬ್ಬ ದಲಿತ ಅಂಬೇಡ್ಕರ್ ಭೀಮಸೇನೆಯ ಯೂಟ್ಯೂಬರು ಸಹ ಇದ್ದಾರೆ. 4 ಜನ ಇವತ್ತಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಅದಕ್ಕೋಸ್ಕರ ಧರ್ಮಸ್ಥಳದಲ್ಲಿ ನಿರಂತರವಾಗಿ ಅಸ್ಪೃಶ್ಯತೆ ನಡೀತಾ ಇದೆ. ನಾನು ಕಣ್ಣಾರೆ ಕಂಡಂಥ ಸಾಕ್ಷಿ. ಅಲ್ಲಿ 40-50 ಮನೆ ನಮ್ಮ ಮನೆಗಳಿದ್ದಾವೆ. ಅವರೆಲ್ಲ ಪೌರ ಕಾರ್ಮಿಕರು. ಅವರಿಗೆ ವಿಶೇಷ ಮನೆಗಳನ್ನು ಕಟ್ಟಿಸಿಕೊಟ್ಟಿಲ್ಲ ಮತ್ತು ಅವರಿಗೆ ಜಮೀನು ಮಂಜೂರಾಗಿದ್ದ ಒಂದೊಂದು ಎಕರೆ ಜಮೀನನ್ನು ಕಬಳಿಸ್ಕೊಂಡಿದ್ದಾರೆ, ಎದುರಿಸಿ ಬೆದರಿಸಿ. ಇಂಥ ನೂರಾರು ಎಕರೆನೇ ಗುಡ್ಗಾಡು ಜನರ, ಬುಡಕಟ್ಟು ಜನಾಂಗರ ಜಮೀನನ್ನು ಒಡೆದಿದ್ದಾರೆ ಧರ್ಮದರ್ಶಿಗಳು ಅನ್ನೋದಕ್ಕೆ ನಾವು ಮಾಧ್ಯಮದಲ್ಲಿ ತಾವು ನೋಡ್ತಲೇ ಇದ್ದೀರ ಬಂಧುಗಳೇ. ಇವತ್ತು ಅಲ್ಲಿನ ಉದ್ದಟತನಕ್ಕೆ ನಾವು ಎದುರುವುದಾದರೆ ರಾಜ್ಯ ಸರ್ಕಾರ, ರಾಷ್ಟ್ರ ಮತ್ತು ಈ ದೇಶದ ಸರ್ಕಾರ ಯಾಕೆ ಇರಬೇಕು? ಈ ದೇಶದ BJPಯವರು ಮತ್ತು ಕೆಲ ಕಾಂಗ್ರೆಸ್ಸಿಗರು ಓಲೈಸ್ಕೊಂಡು ಮಾತಾಡ್ತಾರೆ. ಧರ್ಮದರ್ಶಿಗಳ ಬಗ್ಗೆ ಯಾಕೆ ಮಾತನಾಡಬಾರ್ದು? ಧರ್ಮಸ್ಥಳದ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಧರ್ಮಸ್ಥಳ ಧರ್ಮಾಧಿಕಾರಿ ಸ್ಥಳವೇ. ಅಲ್ಲಿ ಮಂಜುನಾಥ ಇದ್ದಾನೆ ಅಂತ ಎಲ್ಲರಿಗೂ ನಂಬಿಕೆ ಇದೆ, ಅಣ್ಣಪ್ಪ ಇದ್ದಾನೆ ಅಂತ ಎಲ್ಲರಿಗೂ ನಂಬಿಕೆ ಇದೆ. ಆದರೆ ಉಸ್ತುವಾರಿಯನ್ನು ನೋಡ್ಕೊಳ್ತಕ್ಕಂಥವ್ರು ಮೇಲೆ ಇವತ್ತು ಆರೋಪ ಇರೋದು. ಅಂಥವರನ್ನು ನಾವು ಧರ್ಮದ ಪರ ಇದ್ದೇವೆ, ಈ ದೇಶದ ಭಾರತೀಯರ ಪರ ಇದ್ದೇವೆ ಅಂತ ಹೇಳ್ತಕ್ಕಂಥ BJPಯವರು, ವಿಶೇಷ ನರೇಂದ್ರ ಮೋದಿ ಮತ್ತು ಅಮಿತ್ ಶಾನ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ಆರೋಪದ ಹಿನ್ನೆಲೆ ಇರ್ತಕ್ಕಂಥ, ಮೇಲ್ನೋಟಕ್ಕೆ ಆರೋಪ, ಮೇಲ್ನೋಟಕ್ಕೆ ಭ್ರಷ್ಟಾಚಾರದ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ಧರ್ಮಾಧಿಕಾರಿಯನ್ನು ತಾವು ರಾಜ್ಯಸಭೆಗೆ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದರೆ ಈ ಭಾರತದ ಸಂವಿಧಾನದ ಪರಿಸ್ಥಿತಿಯನ್ನು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೀವೇನು ಅಂತ ತಿಳ್ಕೊಂಡಿದ್ದೀರಾ? BJPಯವ್ರಿಗೆ ಒಂದು ಎಚ್ಚರಿಕೆ ಕೊಡ್ತೀನಿ. ಈಗಾಗಲೇ ಮಾಜಿ ಗೃಹ ಸಚಿವ ಹಾಲಿ ಅಂದು ಘಟನೆ, ಸೌಜನ್ಯ ಘಟನೆ ಆದಾಗ ಸದಾನಂದ ಗೌಡ ಇದ್ದ, ಆ ಹುಡುಗಿನೂ ಮಕ್ಕಳಿರು ಅಂತ ಹೇಳ್ತಾರೆ. ಏನು ಕತ್ತೆ ಕಾಯ್ತಿದ್ರಿ ನೀವು? ಸದಾನಂದ ಗೌಡನು ಅಶ್ಲೀಲ ಪ್ರಕರಣದಲ್ಲಿದ್ದಾನೆ, ಅವನು ಜಾಮೀನಲ್ಲಿದ್ದಾನೆ, ಕೋರ್ಟ್ ಅದು ತಡೆ ತಂದಿದ್ದಾನೆ. ಅಶೋಕ್ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಇದು ಅಯೋಗ್ಯ ಬುದ್ಧಿ ಅಲ್ಲ. ಮತ್ತು ಕೆಲವು ಕಾಂಗ್ರೆಸ್ಸಿಗರು ಸಮರ್ಥನೆ ಮಾಡ್ಕೊಂಡು ಹೋಗ್ಲಿಕ್ಕೆ ಹೋಗಿದ್ದಾರೆ. ಈ ಇನ್ಸಿಡೆಂಟ್, ಸೌಜನ್ಯ ಇನ್ಸಿಡೆಂಟ್ ಆದಮೇಲೆ ಎಲ್ಲ ಪಕ್ಷದ ನಾಯಕರು ಧರ್ಮಾಧಿಕಾರಿಗಳಿಗೆ ಹೋಗಿ ಅಡ್ಡ ಬಿದ್ದು ಬಂದಿದ್ದಾರೆ. ಕೇವಲ ಕನಿಷ್ಠ ಹತ್ಯೆಗೀಡಾದ, ದೌರ್ಜನ್ಯಕ್ಕೊಳಗಾದ, ಅತ್ಯಾಚಾರಕ್ಕೊಳಗಾದ ಸೌಜನ್ಯ ಮನೆಗೆ ಹೋಗಿಲ್ಲ. ಇಂತಹವು ಅನನ್ಯ ಭಟ್ಟು, ಪದ್ಮಲತಾ, ವೇದವಲ್ಲಿ ಮತ್ತು ಆನೆ ಮಾವುತರ ಜೋಡಿ ಕೊಲೆ, ಇನ್ನು ಅನೇಕ ಇದೆ. ನಾನಿದನ್ನು 29ನೇ ತಾರೀಕು, 30ನೇ ತಾರೀಕು ಕಣ್ಣಾರೆ ನೋಡಿದ್ದೇನೆ ಮತ್ತು 2ನೇ ತಾರೀಕು, 3ನೇ ತಾರೀಕು ಅಲ್ಲಿದ್ದು ನೋಡಿದ್ದೇನೆ. ಪರಿಸ್ಥಿತಿ ಭಾಳ ಶಾಂತ ರೀತಿಯಲ್ಲಿ ನಡೀತಾ ಇತ್ತು. ಯಾವಾಗ ಅಲ್ಲಿನ ಚಿತ್ರಣ ಹೊರಗೆ ಬಂತು, ನೈಜ ಚಿತ್ರಣವನ್ನು ಹೊರಗೆ ಬಂದಾಗ ಯೂಟ್ಯೂಬರ್ ಹೋದಾಗ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಈ ರಾಜ್ಯದಲ್ಲಿ ದಲಿತ ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು ಮತ್ತು ಅತ್ಯಾಚಾರಿಗಳ ವಿರುದ್ಧದ ಹೋರಾಟಗಾರರು ಈ ಧರ್ಮಸ್ಥಳದ ಚಲೋ ಕಾರ್ಯಕ್ರಮವನ್ನು ಇಟ್ಕೊಂಡು ಧರ್ಮಸ್ಥಳ ಮಂಜುನಾಥನಿಗೆ ಸಮರ್ಪಣೆ ಮಾಡ್ತಾ ಆ ಯಾರಿದ್ದಾರೆ ಆರೋಪಿಗಳ ಅವರ ವಿರುದ್ಧ ದಂಗೆ ಏಳಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಅದು ಕಾನೂನಿನ ಇತಿಮಿತಿಯಲ್ಲಿ ನಾವು ಮಾಡಬೇಕಾಗ್ತದೆ. ಈಗಾಗಲೇ ಭೀಮಸೇನೆ ತಂಡದವರು ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸ್ಫೂರ್ತಿ ಆಗಬೇಕು. ಏನು ಈ ದೇಶದ 65 ವರ್ಷದ ರಾಜಕಾರಣ ಮಾಡಿದಂಥ ಒಬ್ಬ ಪ್ರಧಾನಿ ಮುಖ್ಯಮಂತ್ರಿಗಳ ಕುಟುಂಬ, 5 ಜನ ಅವ್ರ ಕುಟುಂಬವೇ ಇದ್ದಂಥ ಒಬ್ಬ ಪ್ರಜ್ವಲ್ಗೆ ಕೇವಲ 14 ತಿಂಗಳೊಳಗಡೆ ಆರೋಪವನ್ನು ಬಂದ ಮೇಲೆ ಅವರಿಗೆ ಬೇಲು ಕೊಡದಲೆ ಕಠಿಣ ಶಿಕ್ಷೆ ಆಗಿದೆ, ಜೀವನ ಪರ್ಯಂತ ಜೈಲು ಅಂತ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಅದಕ್ಕೆ ಕಾನೂನು ಡಾಕ್ಟರ್ BR Ambedkar ಅವರು ರಚಿಸಿದಂಥ ಸಂವಿಧಾನದಲ್ಲಿ ಕಾನೂನು ಶಕ್ತಿಯಾಗಿದೆ, ಬಲಿಷ್ಠವಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಡ. ನಾನು ಇಷ್ಟೊಂದು ಮಾತಾಡ್ತಾ ಇರೋದಕ್ಕೆ ಎಲ್ಲರೂ ಸಹ ಇದಕ್ಕೆ ಸಹಕರಿಸ್ತೀರಾ ಅಂತ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.